Dear students, welcome to Kalarava Tutorials Chitradurga. Students, in this video, ಈ ವಿಡಿಯೋದಲ್ಲಿ ನಾವು ನಿಮಗೆ ಇಂದು ನೀವು ಬರೆದು ಬಂದಿರತಕ್ಕಂತಹ ವಿಜ್ಞಾನ ಒಂದು SSLC ಪರೀಕ್ಷೆ ಏನಿದೆ, ಈ ಪರೀಕ್ಷೆಯ ಕೀ ಉತ್ತರಗಳನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಕೀ ಉತ್ತರಗಳು ಸರಿ ಇದೆಯೋ ಇಲ್ಲವೋ ಅಂತ ನೀವು ಪರೀಕ್ಷೆ ಮಾಡ್ಕೊಳ್ರಿ. ನಿಮ್ಮ ಕೀ ಉತ್ತರಗಳು ಸರಿ ಇದ್ದರೆ ಎಷ್ಟು ಅಂಕಗಳು ಬರ್ತವೆ ಅಂತೇಳಿ ಪರೀಕ್ಷಿಸ್ಬೋದು ಅಂತ ಹೇಳ್ತಾ ಬನ್ನಿ ನೋಡೋಣ ಈಗ ಕೀ ಉತ್ತರಗಳು ಹೇಗಿದೆ ಅಂತೇಳಿ ನಾನು ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೇನೆ. ಸೊ ಇದು ನೀವು ಇವತ್ತು ಬರೆದು ಬಂದಿರತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಸೊ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಸೊ ಈಗ ಸೌರಕೋಶದಲ್ಲಿ ಬಳಸುವ ಧಾತು ಯಾವುದು ಅಂತ ಇದೆ. ಸೊ ಸೌರಕೋಶದಲ್ಲಿ ಬಳಸುವ ಧಾತು ಸಿಲಿಕಾನ್ ಅಂತಕ್ಕಂಥದ್ದು ಆಗಿದೆ. ಒಂದು ವಿದ್ಯುತ್ ಮಂಡಲದಲ್ಲಿ ಸಮಾನ ರೋಧ RS ಅನ್ನು ಪಡೆಯಲು 2 ಓಮ್ಗಳ 4 ರೋಧಗಳನ್ನು ಮೊದಲು ಸರಣಿ ಕ್ರಮದಲ್ಲಿ ಜೋಡಿಸಿದೆ. ನಂತರ ಸಮಾನ ರೋಧ RP ಅನ್ನು ಪಡೆಯಲು ಅದೇ ರೋಧಕಗಳನ್ನು ಸಮಾಂತರವಾಗಿ ಜೋಡಿಸಿದೆ. RS by RPಗಳ ಅನುಪಾತ ಅಂತ ಇದೆ. ಸೊ RS ಅಂತಂದರೆ ಇಲ್ಲಿ 8 ಬರುತ್ತೆ. RP ಅಂತಂದರೆ 1 ಡಿವೈಡೆಡ್ ಬೈ RP ಅಂತಂದಾಗ ಇದನ್ನು ನಾವು ಇಲ್ಲಿ ಲೆಕ್ಕಾಚಾರವನ್ನು ಮಾಡಿದಾಗ 2/1 ಬರ್ತದೆ. ಸೊ ಇಲ್ಲಿ ಇದನ್ನು ಕೂಡಿಸಿದಾಗ ಇದನ್ನು 1/2 ಅಂತ ಮಾಡ್ಕೋಬೇಕು. RP ಅಂದಾಗ ಇದು ಛೇದದಲ್ಲಿ ಬರೆದಾಗ 1/2 ಬರ್ತದೆ. ಛೇದ ಅಂದರೆ ಅಂಶಕ್ಕೆ ಹೋಗಬೇಕು, ಆವಾಗ 16:1 ಬರ್ತದೆ. ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಸೊ ನೆಕ್ಸ್ಟು, ಚದುರುವ ಸೂರ್ಯನ ಬೆಳಕಿನ ಬಣ್ಣ ಚದುರಿಸುವ ವಾಯುಮಂಡಲದ ಕಣಗಳಿಗೆ ಗಾತ್ರಕ್ಕೆ ಸರಿಯಾದ ಸಂಬಂಧದ ಹೇಳಿಕೆ ಅಂದರೆ, ಸೊ ಇದು ಫಸ್ಟ್ನೇದಲ್ಲ, ಎರಡನೇದಲ್ಲ, ಮೂರನೇದಲ್ಲ, ಸೊ ನಾಲ್ಕನೇದು. ಇದು ಕಲಿಲಗಳಿಗೆ ಉದಾಹರಣೆ ಆಗಿರ್ತಕ್ಕಂಥ. ಕಲಿಲದಲ್ಲಿ ಅತ್ಯಂತ ದೊಡ್ಡ ಗಾತ್ರದ ಕಣಗಳು ಎಲ್ಲ ಬಣ್ಣಗಳನ್ನು ಸಮಾನವಾಗಿ ಚದುರಿಸುತ್ತವೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಆಪ್ಷನ್ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಗಳನ್ನು ಬರೆಯಿರಿ ಅಂತ ಇದೆ. ತೋರಿಸ್ತೇನೆ ಈ ಚಿಹ್ನೆಗಳನ್ನು. ಸೊ ವಿದ್ಯಾರ್ಥಿಗಳೇ, ಇವೆರಡೂ ಸಹ ಚಿಹ್ನೆಗಳು, ಒಂದನೇದಕ್ಕೆ ಇದು, ಎರಡನೇದಕ್ಕೆ ಇದು, ವಿದ್ಯುತ್ ಕೋಶಗಳ ಜೋಡಣೆ, ಇದು ತಂತಿ ಜೋಡಣೆಯ ತಂತಿ ದಾಟಿರ್ತಕ್ಕಂತಹ ಒಂದು ಇದನ್ನ ಉದಾಹರಣೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೇರ್ಪಡೆ ಇಲ್ಲದ ದಾಟಿದ ತಂತಿಯನ್ನು ಇಲ್ಲಿ ಉದಾಹರಣೆ ನೋಡ್ತಾ ಇದ್ದೀವಿ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. 15 ಆಮ್ಸ್ ರೇಟಿಂಗ್ ಮತ್ತು 220 ವಿಭವಾಂತರ ಹೊಂದಿರುವ ಗೃಹ ಬಳಕೆಯ ವಿದ್ಯುತ್ ಮಂಡಲಕ್ಕೆ 2 ಕಿಲೋವ್ಯಾಟ್ ಸಾಮರ್ಥ್ಯವಿರುವ ವಿದ್ಯುತ್ ಹೀಟರನ್ನು ಜೋಡಿಸಬಹುದೇ? ನಿಮ್ಮ ಉತ್ತರವನ್ನು ಪುಷ್ಟೀಕರಿಸಿ ಅಂತ ಇದೆ. ನೋಡೋಣ, ಇದನ್ನು ಮೊದಲು ವಿದ್ಯುತ್ತನ್ನು ಕಂಡುಹಿಡಿಬೇಕು ನಾವು. ಸೊ ವಿಭವಾಂತರವನ್ನು ಕಂಡುಹಿಡಿದ್ರೆ ನಮಗೆ ಗೊತ್ತಾಗ್ತದೆ. ಸಾರಿ, ವಿದ್ಯುತ್ತನ್ನು ಕಂಡುಹಿಡಿದ್ರೆ ಎಷ್ಟು ಆಮ್ಸ್ ಬೇಕಾಗುತ್ತೆ ಅಂತೇಳಿ ನೋಡೋಣ ಈಗ. ಸೊ ಇಲ್ಲಿ ನಾವು P is equal to VI ಸೂತ್ರವನ್ನು ಹಾಕೊಂಡು ಕಂಡುಹಿಡಿದ್ರೆ ಇಲ್ಲಿ ಪವರ್ದು 2000, 2 ಕಿಲೋವ್ಯಾಟ್ ಕೊಟ್ಟಿದ್ರು ಅದು 2000 ವ್ಯಾಟ್ ಆಗ್ತದೆ. ಸೊ 220 ವೋಲ್ಟ್ಸ್ ವಿ ಇದೆ, ಐ ಅನ್ನು ಕಂಡುಹಿಡಿಬೇಕು. ಸೊ 220 ಆ ಕಡೆ ಕಳ್ಸೋಕೆ ಛೇದಕ್ಕೆ ಹೋಗುತ್ತೆ. ಐ ಕಂಡುಹಿಡಿದಾಗ 9 ಆಮ್ಸ್ ಅಂತ ಇದೆ. ಆಕ್ಚುಲಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಷ್ಟಿದೆಯಪ್ಪ ಅಂತಂದರೆ 15 ಆಮ್ಸ್ ಇರೋದ್ರಿಂದ ಅದಕ್ಕಿಂತ ಕಡಿಮೆ ಇರ್ತಕ್ಕಂಥ 9 ಆಮ್ಸನ್ನು ನಾವು ಇದಕ್ಕೆ ಜೋಡಿಸ್ಬೋದು. ಇಷ್ಟೇ ಉತ್ತರ ಪುಷ್ಟೀಕರಿಸಿ ಅಂತಂದ್ರೆ ಅಷ್ಟೇ. ಬಿಳಿಯ ಬೆಳಕಿನ ರೋಹಿತ ಎಂದರೇನು? ಬೆಳಕಿನ ವಕ್ರೀಭವನದಿಂದ ವಾಯುಮಂಡಲದಲ್ಲಿ ಉಂಟಾಗುವ ಯಾವುದಾದರೂ ಎರಡು ವಿದ್ಯಮಾನ ತಿಳಿಸಿ ಅಂತ ಇದೆ.
ಬೆಳಕಿನ ಕಿರಣದ ವರ್ಣಮಯ ಘಟಕಗಳ ಪಟ್ಟಿಯನ್ನು ಬಿಳಿಯ ಬೆಳಕಿನ ರೋಹಿತ ಅಂತೇಳಿ ನಾವು ಕರಿತೇವೆ. ಸೊ ಇದರಲ್ಲಿ ಇರ್ತಕ್ಕಂತಹ ಎರಡು ಯಾವಪ್ಪ ಅಂತಂದ್ರೆ, ಒಂದು ಕಾಮನ ಬಿಲ್ಲು ಉಂಟಾಗೋದು, ಮರೀಚಿಕೆ ಉಂಟಾಗೋದು, ನಕ್ಷತ್ರ ಮಿನುಗುವುದು, ಇವೆಲ್ಲವೂ ಸಹ ಬೆಳಕಿನ ವಕ್ರೀಭವನದಿಂದ ಆಗುತ್ತೆ. ಹಾಗಾಗಿ ಎರಡು ಇದರಲ್ಲಿ ಯಾವ್ದಾರು ಎರಡನ್ನು ನೀವು ಬರೆದ್ರೆ ಸಾಕು. ಕಣ್ಣಿನ ಪೊರೆ ಎಂದರೇನು? ಸಾಮಾನ್ಯ ದೃಷ್ಟಿ ಉಳ್ಳವರಿಗೆ ಸಮೀಪ ಬಿಂದು ಮತ್ತು ದೂರ ಬಿಂದುಗಳು ಯಾವುವು ಅಂತ ಇದೆ. ಸೊ ಕಣ್ಣಿನ ಪೊರೆ ಅಂತಂದ್ರೆ, ಸೊ ಇಲ್ಲಿ ವಯಸ್ಸಾದವರಿಗೆ ಕೆಲವೊಮ್ಮೆ ಕಣ್ಣಿನ ಸ್ಫಟಿಕದ ಮಸೂರವು ಹಾಲಿನಂತೆ ಬೆಳ್ಳಗೆ ಹಾಗೂ ಮೋಡ ಕವಿದಂತಾಗುತ್ತದೆ. ಈ ಸ್ಥಿತಿಯನ್ನ ಕಣ್ಣಿನ ಪೊರೆ ಅಥವಾ ಕೆಟರಾಕ್ಟ್ ಅಂತೇಳಿ ನಾವು ಕರಿತೇವೆ. ಸೊ ಇನ್ನು ಇದರಲ್ಲಿ ಇನ್ನೊಂದು ಪ್ರಶ್ನೆ ಯಾವುದಿದೆಯಪ್ಪ ಅಂತಂದ್ರೆ, ಸಾಮಾನ್ಯ ದೃಷ್ಟಿಯುಳ್ಳವರಿಗೆ ಸಮೀಪ ಬಿಂದು ಮತ್ತು ದೂರ ಬಿಂದುಗಳು ಯಾವುವು ಅಂತ ಇದೆ. ಆಕ್ಚುಲಿ ಸಮೀಪ ಬಿಂದು ಅಂತಂದ್ರೆ 25 ಸೆಂಟಿಮೀಟರ್ ಇರ್ತಕ್ಕಂಥದ್ದು. ಸೊ ದೂರ ಬಿಂದು ಅಂತಂದ್ರೆ ಅನಂತ ಬಿಂದು. ಸೊ ಇದಕ್ಕೆ ಇದಿಷ್ಟಿಲ್ಲ, ಕರೆಕ್ಟಾಗಿ ಲೆಕ್ಕ ಇಲ್ಲ, ಹಾಗಾಗಿ ಅನಂತ ಬಿಂದು ಅಂತೇಳಿ ಕರಿತೀವಿ. ಎಲ್ಲಿವರೆಗೆ ಬೇಕಾದರೂ ಸಹ ನಾವು ನೋಡ್ಬೋದು. ನ್ಯೂಕ್ಲಿಯರ್ ಶಕ್ತಿಯ ಉತ್ಪಾದನೆಯು ಅನುಕೂಲಕರವಾಗಿಯೂ ಅನನುಕೂಲಕರವಾಗಿಯೂ ಇದೆ. ಹೇಳಿಕೆಯನ್ನು ಸೂಕ್ತ ವಿವರಣೆಯೊಂದಿಗೆ ಸ್ಪಷ್ಟಪಡಿಸಿ ಅಂತ ಇದೆ. ಸೊ ನ್ಯೂಕ್ಲಿಯರ್ ಶಕ್ತಿಯನ್ನು ಅನುಕೂಲಕರವಾಗಿಯೂ ಸಹ ಬಳಸ್ಕೋಬೋದು. ಒಂದು ಏನಪ್ಪ ಅಂತಂದರೆ ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡಲಿಕ್ಕೆ ಕೂಡ ನಾವು ಇದನ್ನು ಬಳಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ, ಈಗ ಆಲ್ರೆಡಿ ನಡೀತಾ ಇದೆ. ಅನಾನುಕೂಲಕರವಾಗಿ ಅಂತಂತ ಹೇಳಿದಾಗ, ಸೊ ಇದರಿಂದ ಅಣುಬಾಂಬ್ಗಳನ್ನು ತಯಾರು ಮಾಡ್ತಾ ಇದ್ದಾರೆ, ಯುದ್ಧಗಳು ನಡೀತಾ ಇದೆ, ಬಾಂಬ್ ಬ್ಲಾಸ್ಟ್ಗಳು ನಡೀತಾ ಇದೆ, ಇದರಿಂದ ಅನನುಕೂಲವಾಗಿಯೂ ಸಹ ಇದೆ. ಸೊ ಎರಡು ಪಾಯಿಂಟ್ಸನ್ನು ನೀವು ಬರೆದ್ರೆ ಸಾಕು, ನಿಮಗೆ ಅಂಕಗಳು ಸಿಗ್ತದೆ. ಕೊಟ್ಟಿರುವ ಚಿತ್ರದಲ್ಲಿ ವ್ಯಕ್ತಪಡಿಸಿದಂತೆ ದೃಷ್ಟಿದೋಷವನ್ನು ಹೊಂದಿರುವ ವ್ಯಕ್ತಿಯು -2.0 D ಸಾಮರ್ಥ್ಯದ ಹೊಂದಿರುವ ಮಸೂರದ ಕನ್ನಡಕವನ್ನು ಖರೀದಿಸಿದ್ದಾರೆ. ಈ ವ್ಯಕ್ತಿಯ ದೃಷ್ಟಿದೋಷಕ್ಕೆ ಈ ಮಸೂರವು ಸೂಕ್ತವೇ ಅಂತ ಇದೆ. ಇಲ್ಲ, ಸೂಕ್ತವಲ್ಲ. ಸೊ ಇಲ್ಲಿ ಸೂಕ್ತವಲ್ಲ. ಯಾಕೆ ಅಂತಂದ್ರೆ ಇದನ್ನ ನಾವು ಸರಿಪಡಿಸ್ಬೇಕು ಅಂತಂದ್ರೆ ಇಲ್ಲಿ ದೂರದಲ್ಲಿರ್ತಕ್ಕಂಥದ್ದನ್ನ ಇಲ್ಲಿ ಪೀನ ಮಸೂರವನ್ನು ನಾವು ಇಡಬೇಕಾಗ್ತದೆ. ಪೀನ ಮಸೂರವನ್ನು ಇಟ್ಟಾಗ ಈ ದೃಷ್ಟಿ ಇಲ್ಲಿಗೆ ಕರೆಕ್ಟಾಗಿ ಬಂದು ಜೋಡಿಸ್ಕೊಳ್ತದೆ. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು -2D ಸಾಮರ್ಥ್ಯ ಅಂದ್ರೆ ಇದು ಮೈನಸ್ ಬಂತು ಅಂತಂದ್ರೆ ಇದು ಯಾವ್ದಾಗ್ತದಪ್ಪ ಅಂತಂದ್ರೆ ನಿಮ್ನ ಮಸೂರದ ಸಂಗಮ ದೂರ ಆಗುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಇಲ್ಲಿ ನಿಮ್ನ ಮಸೂರ ಇದು ಇಲ್ಲಿ ಕೊಂಡ್ಕೊಂಡಿರೋದು ಏನಪ್ಪ ಅಂದ್ರೆ ನಿಮ್ನ ಮಸೂರ, ಇದನ್ನ ನಾವು ಇದಕ್ಕೆ ಈ ಒಂದು ದೃಷ್ಟಿದೋಷಕ್ಕೆ ಬಳಸೋದಕ್ಕೆ ಆಗೋದಿಲ್ಲ. ಇದು ದೂರದೃಷ್ಟಿ, ಇದು ಇಲ್ಲಿರ್ತಕ್ಕಂಥ ಚಿತ್ರ ದೂರದೃಷ್ಟಿ. ಆದರೆ ಈ ಮಸೂರವನ್ನು ಕೊಂಡ್ಕೊಂಡ್ರೆ ಅವ್ರು ಕೊಂಡ್ಕೊಂಡಿರೋದು ಸಮೀಪ ದೃಷ್ಟಿಯನ್ನು ಸರಿಪಡಿಸ್ಲಿಕ್ಕೆ, ಹಾಗಾಗಿ ಇದು ಸೂಕ್ತ ಅಲ್ಲ ಅಂತ ನಾವು ಹೇಳ್ಬೋದು. ಮುಂದಿನ ಪ್ರಶ್ನೆ ನೋಡೋಣ. ಪೀನ ಮಸೂರದ ಮುಂದೆ 2F ನಲ್ಲಿ ಇರಿಸಿರೋದಾಗ ವಸ್ತುವನ್ನ 2F ನಲ್ಲಿ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರವನ್ನ ಬರೆಯಿರಿ ಅಂತ ಇದೆ. ನೋಡೋಣ ಈಗ ರೇಖಾಚಿತ್ರವನ್ನ. ಸೊ ಇದು ಈ ರೇಖಾಚಿತ್ರ ಇಲ್ಲಿರ್ತಕ್ಕಂಥದ್ದು. 2F ನಲ್ಲಿ ವಸ್ತುವನ್ನ ಇರಿಸಿದಾಗ ಇಲ್ಲಿ ಪ್ರತಿಬಿಂಬವೂ ಸಹ ಎಲ್ಲಿ ಮೂಡ್ತದೆ? 2F ನಲ್ಲೇ ಮೂಡ್ತದೆ. ಹಾಗಾಗಿ ಇಲ್ಲಿ ಪ್ರತಿಬಿಂಬ ಹೇಗಿದೆಯಪ್ಪ ಅಂತಂದ್ರೆ ಸತ್ಯ ಪ್ರತಿಬಿಂಬ ಆಗಿದೆ, ಜೊತೆಗೆ ತಲೆಕೆಳಕಾಗಿರ್ತಕ್ಕಂಥ ಪ್ರತಿಬಿಂಬ ಆಗಿದೆ, ವಸ್ತುವಿನಷ್ಟೇ ಗಾತ್ರದ ಪ್ರತಿಬಿಂಬ ಇಲ್ಲಿ ಉಂಟಾಗಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಸೊ ನೋಡೋಣ ಪ್ರಶ್ನೆಯಲ್ಲಿ ಇನ್ನೂ ಏನು ಪ್ರಶ್ನೆನ ಕೇಳಿದ್ದಾರೆ ಅಂತಂದ್ರೆ, ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನವನ್ನು ಕೇಳಿದರೆ, ಸೊ ಪ್ರತಿಬಿಂಬದ ಸ್ಥಾನ 2F1 ಈ ಕಡೆ ಎಲ್ಲೆಲ್ಲೇ ಇರ್ತದೆ. ಅದು 2Fನಲ್ಲಿ 2F1 ಇದ್ದರೆ ಈ ಕಡೆ 2F2ನಲ್ಲಿ ಪ್ರತಿಬಿಂಬ ಮೂಡ್ತದೆ. ಮತ್ತು ಪ್ರತಿಬಿಂಬದ ಸ್ವಭಾವ ಹೇಳಿದರೆ ಸತ್ಯ ಪ್ರತಿಬಿಂಬ ಆಗಿರುತ್ತೆ ಇದು, ಮತ್ತು ತಲಕೆಳಕಾಗಿರುತ್ತೆ, ತಲಕೆಳಕಾಗಿ ಮೂಡಿರ್ತದೆ, ತಲಕೆಳಕಾಗಿರ್ತದೆ. ಮತ್ತು ಜೊತೆಗೆ ಅಷ್ಟೇ ಎರಡು ಪ್ರತಿಬಿಂಬದ ವಸ್ತುವಿನಷ್ಟೇ ಇರುತ್ತದೆ, ವಸ್ತುವಿನಷ್ಟೇ ಪ್ರತಿಬಿಂಬ ಮೂಡ್ತದೆ. ಸೊ ಇದು ಈ ಒಂದು 9ನೇ ಪ್ರಶ್ನೆಗೆ ಉತ್ತರ. 8 ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ 200 ಜೌಲ್ ಉಷ್ಣಶಕ್ತಿ ಉತ್ಪತ್ತಿಯಾಗುತ್ತದೆ. ರೋಧಕದ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಿರಿ ಅಂತ ಇದೆ. ನೋಡೋಣ ವಿಭವಾಂತರ. ಸೊ ಇಲ್ಲಿ ನಾವು ಮೊದಲಿಗೆ ವಿಭವಾಂತರ ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ, ಕರೆಂಟನ್ನು ಮೊದಲು ಕಂಡುಹಿಡ್ಕೋಬೇಕು, ವಿದ್ಯುತ್ತನ್ನು. ಸೊ ಇಲ್ಲಿ ವಿದ್ಯುತ್ತನ್ನು ಕಂಡುಹಿಡಿದಾಗ P is equal to I square into R ಅನ್ನು ಉಪಯೋಗಿಸ್ಕೋಬೇಕು. ಪವರ್ 200 ವ್ಯಾಟ್ಸ್ ಅಂತ ಇದೆ, I square into 80 ohm ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ರೋಧವನ್ನು, ಸೊ ಹಾಗಾಗಿ ಇದನ್ನು ಲೆಕ್ಕಾಚಾರವನ್ನು ಬಿಡಿಸಿದಾಗ ನಮಗೆ ವಿದ್ಯುತ್ 1.58 ಆಮ್ಸ್ ಅಂತ ಬರ್ತದೆ. ಸೊ ಈಗ ನಾವು ಇದನ್ನು ವಿಭವಾಂತರವನ್ನು ಕಂಡುಹಿಡಲಿಕ್ಕೆ ಬಳಸಬೇಕು. ಸೊ ವಿಭವಾಂತರ is equal to ಇಲ್ಲಿ ವಿದ್ಯುತ್ ಇಂಟು ರೋಧ ಬರ್ತದೆ. ಸೊ ಹಾಗಾಗಿ 1.58 A into 80 ಅದನ್ನು ಗುಣಿಸಿದಾಗ ನಮಗೆ 126.4 ವೋಲ್ಟ್ಸ್ ಅಂತಕ್ಕಂಥದ್ದು ವಿಭವಾಂತರ ಬರ್ತದೆ. ಸೊ ನೆಕ್ಸ್ಟು 300 ವ್ಯಾಟ್ಸ್ ದರದ ರೆಫ್ರಿಜರೇಟರ್ ದಿನಕ್ಕೆ 6 ಗಂಟೆಗಳ ಕಾಲ ಬಳಕೆಯಾಗುತ್ತದೆ. 1 ಕಿಲೋ ವ್ಯಾಟ್ಗೆ ರೂಪಾಯಿ 7ರಂತೆ 30 ದಿನಗಳವರೆಗೆ ಕಾರ್ಯನಿರ್ವಹಿಸಿರುವ ಇದರ ಶಕ್ತಿಯ ಮೌಲ್ಯವೇನು ಅಂತ ಕೇಳಿದರೆ ನೋಡೋಣ ಆ ಶಕ್ತಿಯ ಮೌಲ್ಯ ಎಷ್ಟು ಅಂತೇಳಿ. ಸೊ ಇಲ್ಲಿ ನಾವು ಒಂದು ದಿನಕ್ಕೆ ಬಳಕೆಯಾಗುವಂತಹ ಶಕ್ತಿಯನ್ನು ಮೊದಲು ಕಂಡುಹಿಡ್ಕೋಬೇಕು. ಶಕ್ತಿ is equal to power into time ಬರ್ತದೆ. ಸೊ ಇಲ್ಲಿ ಪವರ್ ಅಂತಂದರೆ 300 ವ್ಯಾಟ್ ಕೊಟ್ಟಿದ್ದಾರೆ, 300 ಇಂಟು ಟೈಮ್ ಅಂತಂದರೆ 6 ಗಂಟೆಗಳು ಕೊಟ್ಟಿದ್ದಾರೆ, 6 ಮೂರ್ಲಿ 18, 1800 ವ್ಯಾಟ್ ಆಗುತ್ತೆ. ಸೊ ಇದನ್ನು ನಾವು 1.8 ಕಿಲೋ ವ್ಯಾಟ್ ಅಂತ ಬರಿತೇವೆ ನಾವು, 8 ಕಿಲೋ ವ್ಯಾಟ್. ಸೊ ಈಗ ನಾವೇನು ಕಂಡುಹಿಡಬೇಕಪ್ಪ ಅಂತಂದರೆ 30 ದಿನಗಳವರೆಗೆ ಬೇಕಾಗಿರ್ತಕ್ಕಂಥದ್ದು. ಸೊ 30 ದಿನಗಳವರೆಗೆ 7 ರೂನಂತೆ ಅಂತ ಕಂಡುಹಿಡಿಬೇಕಾದ್ರೆ 1.8 ಕಿಲೋಮೀಟ್ರು ಇಂಟು ಕಿಲೋವ್ಯಾಟು ಇಂಟು 30 ಇಂಟು 7 ರೂಪಾಯಿ. ಸೊ ಇದಿಷ್ಟನ್ನು ಸಹ ನಾವೇನು ಮಾಡಬೇಕು, ಗುಣಾಕಾರ ಮಾಡಬೇಕು. ಗುಣಿಸಿದ ಸೊ ಇಲ್ಲಿ ಒಟ್ಟು 378 ರೂಪಾಯಿ ಬರ್ತದೆ. ಸೊ ಅದರ ಶಕ್ತಿಯ ಮೌಲ್ಯ 378 ರೂಪಾಯಿ ಆಗಿರ್ತಕ್ಕಂಥದ್ದು.
ಮುಂದಿನ ಲೆಕ್ಕ ಪ್ರಶ್ನೆ ನೋಡೋಣ. ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣಗಳೇನು? ಭೂ ಸಂಪರ್ಕ ತಂತಿಯ ಕಾರ್ಯವನ್ನು ವಿವರಿಸಿ ಅಥವಾ ಅವಾಹಕ ಹೊಂದಿಕೆ ಇರುವ ಇದನ್ನು ನೋಡೋಣ. ಸೊ ಓವರ್ಲೋಡ್ ಉಂಟಾಗಲು ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಬರಾಜಾಗುವ ವೋಲ್ಟೇಜ್ನ ವಿಭವಾಂತರ ಆಕಸ್ಮಿಕ ಹೆಚ್ಚಳದಿಂದ ಓವರ್ಲೋಡ್ ಉಂಟಾಗುತ್ತದೆ. ಸೊ ಇದು ಉತ್ತರ. ಸರಬರಾಜಾಗುವ ವೋಲ್ಟೇಜ್ನ ವಿಭವಾಂತರ ಆಕಸ್ಮಿಕ ಹೆಚ್ಚಳದಿಂದ ಓವರ್ಲೋಡ್ ಸಂಭವಿಸಬಹುದು. ಕೆಲವು ಸಂದರ್ಭಗಳಲ್ಲಿ ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಿರುವುದರಿಂದಲೂ ಸಹ ಓವರ್ಲೋಡ್ ಉಂಟಾಗಬಹುದು. ಇದು ಉತ್ತರ ಆಗಿರ್ತಕ್ಕಂಥದ್ದು. ಸೊ ಭೂ ಸಂಪರ್ಕ ತಂತಿಯ ಕಾರ್ಯವನ್ನು ವಿವರಿಸಿ ಅಂತ ಇದೆ. ಈ ಭೂ ಸಂಪರ್ಕ ತಂತಿಯನ್ನು ಯಾತಕ್ಕೋಸ್ಕರ ಹಾಕಿರ್ತಾರೆ ಅನ್ನೋದನ್ನು ನೋಡೋಣ. ಸೊ ಇಲ್ಲಿ ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ಸಮನಾಗಿಸುತ್ತದೆ ಮತ್ತು ಬಳಕೆದಾರರಿಗೆ ತೀವ್ರ ವಿದ್ಯುತ್ ಆಘಾತವಾಗುವುದಿಲ್ಲ. ಸೊ ಇದಕ್ಕೋಸ್ಕರ ಈ ಒಂದು ಭೂಸಂಪರ್ಕ ತಂತಿಯನ್ನು ಸಂಪರ್ಕಿಸಿರ್ತಾರೆ. ಸೊ ಇಲ್ಲಿ ಅವಾಹಕ ಹೊದಿಕೆ ಇರುವ ಒಂದು ತಾಮ್ರದ ತಂತಿಯ ಸುರುಳಿಯನ್ನು ಗ್ಯಾಲ್ವನೋಮೀಟರ್ಸ್ಗೆ ಸಂಪರ್ಕಿಸಲಾಗಿದೆ. ಒಂದು ದಂಡಕಾಂತವನ್ನು ಅಂತ ಇದೆ. ಸೊ ಇಲ್ಲಿ ದಂಡಕಾಂತವನ್ನು ಸುರುಳಿಯ ಒಳಗೆ ತಳ್ಳಿದಾಗ ಏನಾಗ್ತದೆ? ಸುರುಳಿಯ ಒಳಗೆ ತಳ್ಳಿದಾಗ ಅಂತಂದ್ರೆ ಪ್ರೇರಿತ ವಿದ್ಯುತ್ ಉಂಟಾಗುತ್ತದೆ. ಸೊ ಪ್ರೇರಿತ ವಿದ್ಯುತ್ ಉತ್ಪತ್ತಿ ಆಗುತ್ತದೆ. ಒಂದು ಪ್ರೇರಿತ ವಿದ್ಯುತ್ ಉತ್ಪತ್ತಿ ಆಗ್ತದೆ. ಸೊ ಜೊತೆಗೆ ಗ್ಯಾಲ್ವನೋಮೀಟರ್ನಲ್ಲಿ ಗ್ಯಾಲ್ವನೋಮೀಟರ್ ದಿಕ್ಪಲ್ಲಟಗೊಳ್ಳುತ್ತದೆ. ಸೊ ಗ್ಯಾಲ್ವನೋಮೀಟರ್ ಏನಾಗ್ತದೆ? ದಿಕ್ಪಲ್ಲಟಗೊಳ್ಳುತ್ತದೆ. ಸುರುಳಿಯ ಒಳಗಿನಿಂದ ಹಿಂತೆಗೆದುಕೊಂಡಾಗಲೂ ಸಹ ಪ್ರೇರಿತ ವಿದ್ಯುತ್ ಉಂಟಾಗುತ್ತದೆ. ಆವಾಗಲೂ ಸಹ ಪ್ರೇರಿತ ವಿದ್ಯುತ್ ಉಂಟಾಗುತ್ತದೆ. ಆದರೆ ದಿಕ್ಪಲ್ಲಟ ವಿರುದ್ಧ ದಿಕ್ಕಿನಲ್ಲಿ ದಿಕ್ಪಲ್ಲಟ ಆಗ್ತದೆ. ಸೊ ವಿರುದ್ಧ ದಿಕ್ಕಿನಲ್ಲಿ ದಿಕ್ಪಲ್ಲಟ ಆಗುತ್ತೆ ಅಂತ ಬರೀಬೇಕು ನೀವು, ಅದು ಬರೆದ್ರೆ ಸರಿ. ಸುರುಳಿಯ ಒಳಗೆ ನಿಶ್ಚಲವಾಗಿ ಇರಿಸಿದಾಗ ಏನಾಗುತ್ತದೆ? ಯಾವುದೇ ರೀತಿಯ ವಿದ್ಯುತ್ ಉಂಟಾಗುವುದಿಲ್ಲ. ಯಾವುದೇ ರೀತಿಯ ವಿದ್ಯುತ್ ಉಂಟಾಗುವುದಿಲ್ಲ. ವಿದ್ಯುತ್ ಉಂಟಾಗುವುದಿಲ್ಲ. ಜೊತೆಗೆ ಗ್ಯಾಲ್ವನೋಮೀಟರ್ನಲ್ಲಿ ದಿಕ್ಪಲ್ಲಟ ಆಗುವುದಿಲ್ಲ. ಗ್ಯಾಲ್ವನೋಮೀಟರ್ನಲ್ಲಿ ದಿಕ್ಪಲ್ಲಟ ಆಗುವುದಿಲ್ಲ ಅಂತ ನೀವು ಬರೀಬೇಕು. ಸೊ ಇದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ. ಸೊ ಬಲಗೈ ಹೆಬ್ಬೆರಳ ನಿಯಮವನ್ನು ನಿರೂಪಿಸಿ ಕಾಂತೀಯ ಬಲರೇಖೆಗಳ ಯಾವುದಾದರೂ ಗುಣಲಕ್ಷಣಗಳನ್ನು ತಿಳಿಸಿ ಅಂತ. ಬಲಗೈ ಹೆಬ್ಬೆರಳ ನಿಯಮ ಅಂತಂದಾಗ ಸೊ ಹೆಬ್ಬೆರಳು ವಿದ್ಯುತ್ ಹರಿಯುವ ದಿಕ್ಕನ್ನು ತೋರಿಸ್ತದೆ. ಸೊ ಉಳಿದಂತಹ ಬೆರಳುಗಳು ಕಾಂತಕ್ಷೇತ್ರವನ್ನು ತೋರಿಸ್ತದೆ, ಕಾಂತಕ್ಷೇತ್ರದ ದಿಕ್ಕನ್ನು ತೋರಿಸ್ತದೆ. ಅದು ಬಲಗೈ ಹೆಬ್ಬೆರಳ ನಿಯಮ. ಸೊ ನಿಯಮವನ್ನು ನೀವು ಆಲ್ರೆಡಿ ಬರ್ದಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಕಾಂತೀಯ ಬಲರೇಖೆಗಳ ಯಾವುದಾದ್ರೂ ಎರಡು ಗುಣಲಕ್ಷಣ ಅಂತಂದರೆ ಅವು ಸಮಾಂತರವಾಗಿರ್ತವೆ. ಕಾಂತೀಯ ಬಲರೇಖೆಗಳು ಸಮಾಂತರವಾಗಿರ್ತವೆ. ಮತ್ತು ಉತ್ತರ ಧ್ರುವದಿಂದ ಹೊರಟು ದಕ್ಷಿಣ ಧ್ರುವದಲ್ಲಿ ಕೊನೆಗೊಳ್ಳುವಂತೆ ಕಾಣಿಸ್ತಾ ಇರ್ತವೆ. ಸೊ ಅವು ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಹೊರಟು ದಕ್ಷಿಣ ಧ್ರುವಕ್ಕೆ ಕೊನೆಗೊಳ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇರ್ತವೆ. ಮತ್ತೆ ಅವು ಯಾವ ಪರಸ್ಪರ ಒಂದನ್ನೊಂದು ಛೇದಿಸುವುದಿಲ್ಲ. ಯಾವಾಗಲೂ ಸಹ ಕಾಂತೀಯ ಬಲರೇಖೆಗಳು ಪರಸ್ಪರ ಒಂದನ್ನೊಂದು ಛೇದಿಸುವುದಿಲ್ಲ ಅಂತಕ್ಕಂಥದ್ದು ಉತ್ತರ. ಇನ್ನು ಸೊಲನಾಯ್ಡ್ ಎಂದರೇನು? ಇದನ್ನು ಒಂದು ವಿದ್ಯುತ್ ಕಾಂತವಾಗಿ ಹೇಗೆ ಪರಿವರ್ತಿಸಬಹುದು? ಸೊಲನಾಯ್ಡ್ ಅಂತಂದರೆ ಒಂದು ಸುರುಳಿಯೊಳಗೆ, ಸೊ ಒಂದು ರಟ್ಟಿನ ಸುರುಳಿಯ ಸುತ್ತಲೂ ಸಹ ತಾಮ್ರದ ತಂತಿಯನ್ನು ಸುತ್ತಿ ಇದನ್ನು ಒಂದು ವಿದ್ಯುತ್ ಕೋಶಕ್ಕೆ ನಾವು ಸಂಪರ್ಕ ಕಲ್ಪಿಸಿದಾಗ ಇದನ್ನು ಸಂಪರ್ಕ ಕಲ್ಪಿಸೋದನ್ನು ಸೊಲನಾಯ್ಡ್ ಅಂತ ಕರಿತೀವಿ. ಇದರೊಳಗಡೆ ಒಂದು ಕಬ್ಬಿಣದ ಒಂದು ತುಂಡನ್ನು ಇಟ್ಟಾಗ ಸೊ ಈ ಕಬ್ಬಿಣ ಏನಾಗ್ತದಪ್ಪ ಅಂತಂದರೆ ಇದರ ಮೂಲಕ ವಿದ್ಯುತ್ ಹರಿಸಿದಾಗ ಕಬ್ಬಿಣ ವಿದ್ಯುತ್ ಕಾಂತವಾಗಿ ಪರಿವರ್ತಿಸ್ತದೆ. ಸೊ ಇದರೊಳಗಡೆ ಒಂದು ಕಬ್ಬಿಣದ ತುಂಡನ್ನು ಇರಿಸಿದಾಗ ಅದು ವಿದ್ಯುತ್ ಕಾಂತವಾಗಿ ಪರಿವರ್ತಿಸ್ತದೆ. ಇನ್ನು ಬೆಳಕಿನ ಪ್ರತಿಫಲನದ ಎರಡು ನಿಯಮಗಳನ್ನು ನಿರೂಪಿಸಿ ಅಂತ ಇದೆ. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ. ಸೊ ಒಂದನೇ ನಿಯಮ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ ಅಂತಕ್ಕಂಥದ್ದು ಒಂದು. ಸೊ ಎರಡನೇದು ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬ, ಇವು ಮೂರು ಒಂದೇ ಮೇಲ್ಮೈನಲ್ಲಿ ಇರುತ್ತವೆ, ಒಂದೇ ಸಮತಲದಲ್ಲಿ ಇರ್ತವೆ ಅಂತಕ್ಕಂಥದ್ದು ಎರಡು ನಿಯಮ. ಪೀನ ದರ್ಪಣ ಮತ್ತು ನಿಮ್ನ ದರ್ಪಣಗಳ ನಡುವೆ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಇದೆ. ಸೊ ವ್ಯತ್ಯಾಸಗಳಿಂದ ಗೊತ್ತಿರ್ತದೆ. ಪೀನ ದರ್ಪಣ ಅಂತಂದಾಗ ಸುತ್ತಲೂ ಸಹ ತೆಳ್ಳಗಿದ್ದು ಮಧ್ಯದಲ್ಲಿ ದಪ್ಪನಾಗಿರ್ತದೆ. ನಿಮ್ನ ದರ್ಪಣ ಸುತ್ತಲೂ ದಪ್ಪನಾಗಿದ್ದು ಮಧ್ಯದಲ್ಲಿ ಸಣ್ಣದಾಗಿರ್ತದೆ. ಇನ್ನು ಪೀನ ದರ್ಪಣವನ್ನು ನೋಡಿದಾಗ ಇದು ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸ್ತದೆ. ಸೊ ನಿಮ್ನ ದರ್ಪಣವನ್ನು ನೋಡಿದಾಗ ಇದು ಬೆಳಕಿನ ಕೇಂದ್ರಗಳನ್ನು ವಿಕೇಂದ್ರೀಕರಿಸ್ತದೆ ಅಂತೇಳಿ ಎರಡು ಉತ್ತರವನ್ನು ಬರಿಬೋದು. ಸೊ ರಸಾಯನ ವಿಜ್ಞಾನದಲ್ಲಿ ನೋಡೋಣ. ಕಾರ್ಬಾಕ್ಸಿಲಿಕ್ ಆಮ್ಲ ಆಲ್ಕೋಹಾಲ್ಗಳ ನಡುವಿನ ವರ್ತನೆಯಿಂದ ಉಂಟಾಗುವ ಸಾವಯವ ಸಂಯುಕ್ತಗಳು ಯಾವುವು ಅಂತ ಇದೆ. ಸೊ ಇಲ್ಲಿ ಈಸ್ಟರ್ಗಳು ಇಲ್ಲಿ ಉಂಟಾಗ್ತಕ್ಕಂಥದ್ದು, ಇದು ಆಪ್ಷನ್ ಸಿ. ಫೆರಸ್ ಸಲ್ಫೇಟ್ ಹರಳುಗಳನ್ನು ಕಾಸಿದಾಗ ಹಸಿರು ಬಣ್ಣವನ್ನು ಕಳೆದುಕೊಳ್ಳುತ್ತವೆ. ಕಾರಣ ಏನಪ್ಪಾ ಅಂತಂದರೆ ಇವು ನೀರಿನ ಅಣುಗಳನ್ನು ಕಳೆದುಕೊಳ್ಳುವುದರಿಂದ ಅವು ಹಸಿರು ಬಣ್ಣವನ್ನು ಕಳೆದುಕೊಳ್ತವೆ. ಸೊ ಇನ್ನು ಮೆಂಡಲೀವರ ಆವರ್ತ ಕೋಷ್ಟಕದ ಒಂದು ಮಿತಿ ಎಂದರೆ ಅಂತ ಇದೆ. ಅವರ ಮಿತಿ ಏನಾಯ್ತಪ್ಪ ಅಂದರೆ ಹೈಡ್ರೋಜನ್ ಅನ್ನು ಸ್ಥಿರವಾದ ಸ್ಥಾನವನ್ನು ಅವರು ಆ ಒಂದು ತಮ್ಮ ಒಂದು ಕೋಷ್ಟಕದಲ್ಲಿ ಇಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ಒಂದು ಮಿತಿ ಆಗಿರ್ತಕ್ಕಂಥದ್ದು. ಇನ್ನು ವಾಷಿಂಗ್ ಸೋಡಾದ ಯಾವುದಾದರೂ ಎರಡು ಉಪಯೋಗಗಳನ್ನು ತಿಳಿಸಿ ಅಂತ ಇದೆ.
ನೀರನ್ನು, ಗಡುಸು ನೀರನ್ನು ಮೆದು ನೀರನ್ನಾಗಿ ಪರಿವರ್ತಿಸೋದಕ್ಕೆ ಈ ಒಂದು ವಾಷಿಂಗ್ ಸೋಡಾವನ್ನು ಬಳಸಲಾಗ್ತದೆ. ಮತ್ತು ಗಾಜು, ಪೇಪರ್ ಇವುಗಳ ತಯಾರಿಕೆಯಲ್ಲಿ ಇದನ್ನು ಶುದ್ಧೀಕರಣಕ್ಕೋಸ್ಕರ ಬಳಸ್ತಾರೆ. ಗಾಜಿನ ತಯಾರಿಕೆ, ಪೇಪರ್ನ ತಯಾರಿಕೆಯಲ್ಲಿ ಇದನ್ನು ಬಳಸ್ತಾರೆ. ಎರಡು ಉಪಯೋಗಗಳು. ಆಧುನಿಕ ಆವರ್ತಕ ಕೋಷ್ಟಕಗಳಲ್ಲಿ ಆವರ್ತಗಳು ಮತ್ತು ಗುಂಪುಗಳು ಅಂದರೆ ಏನು ಅಂತಂದಾಗ, ಸೊ ಆವರ್ತಗಳು ಅಂತಂದಾಗ ಸೊ ಇಲ್ಲಿ ಎಡದಿಂದ ಬಲಕ್ಕೆ ಇರ್ತಕ್ಕಂತಹ ಒಂದು ಸಾಲೇನಿದೆಯೋ ಇದನ್ನು ನಾವು ಆವರ್ತಗಳು ಅಂತ ಕರಿತೇವೆ. ಸೊ ಮೇಲಿನಿಂದ ಕೆಳಕ್ಕೆ ಏನಿದಾವೋ ಇವುಗಳನ್ನು ಗುಂಪುಗಳು ಅಂತ ಕರೆಯಲಾಗ್ತದೆ. ಸೊ ಇಲ್ಲಿ ಒಟ್ಟು 8 ಆವರ್ತಗಳಿದ್ದಾವೆ. ಸೊ ಗುಂಪುಗಳನ್ನು ನಾವು ನೋಡಿದಾಗ, ಸಾರಿ 8 ಆವರ್ತಗಳಲ್ಲ, ಕ್ಷಮಿಸ್ರಿ. ಸೊ ಇಲ್ಲಿ ಆವರ್ತಗಳು, ಗುಂಪುಗಳು. ಸೊ ಅದನ್ನು ಸಂಖ್ಯೆಯನ್ನು ಆಮೇಲೆ ನೋಡೋಣ. ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿರುವ 4 ಧಾತುಗಳ ಎಲೆಕ್ಟ್ರಾನ್ ವಿನ್ಯಾಸಗಳನ್ನು ಗಮನಿಸಿ ಮತ್ತು ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಸೊ ಈ ಒಂದು ಎಲೆಕ್ಟ್ರಾನ್ ವಿನ್ಯಾಸವನ್ನು ಕೊಟ್ಟಿದ್ದಾರೆ. ಈ ಧಾತುಗಳನ್ನು ಅವುಗಳ ಪರಮಾಣು ತ್ರಿಜ್ಯಗಳ ಪರಮಾಣು ಗಾತ್ರ ಇಳಿಕೆ ಕ್ರಮದಲ್ಲಿ ಜೋಡಿಸಿ ಅಂತ ಇದೆ. ಸೊ ಈ ಎಲೆಕ್ಟ್ರಾನಿಕ್ ವಿನ್ಯಾಸವನ್ನು ನೋಡಿದಾಗ ಸೊ ಇದು ಮೆಗ್ನೀಷಿಯಮ್ಮು, ಇದು ಫ್ಲೋರಿನ್ನು, ಇದು ಸೋಡಿಯಮ್ಮು, ಇದು ಕ್ಲೋರಿನ್ ಇದೆ. ಸೊ ಇವುಗಳನ್ನು ಪರಮಾಣು ಗಾತ್ರದಲ್ಲಿ ನೋಡಿದಾಗ ಫಸ್ಟಿಗೆ ಸೋಡಿಯಂ ಬರ್ತದೆ. ಸೊ ಸೋಡಿಯಂ ಮೊದಲು ಬರ್ತದೆ. ಸೊ ಆ ನಂತರದಲ್ಲಿ ಮೆಗ್ನೀಷಿಯಂ ಬರ್ತದೆ. ಸೊ ಆ ನಂತರದಲ್ಲಿ ಕ್ಲೋರಿನ್ ಬರ್ತದೆ. ಸೊ ಆ ನಂತರ ಫ್ಲೋರಿನ್ ಬರ್ತದೆ. ಸೊ ಇದು ಇಳಿಕೆ ಕ್ರಮದಲ್ಲಿ ನಾವು ಇದನ್ನು ಜೋಡಿಸಿ ಬರೆದಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಸಾರರಹಿತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ ಮಾಡುವ ಉಪಕರಣಗಳ ಜೋಡಣೆ ಅಂದವಾದ ಚಿತ್ರ ಬರೆಯಿರಿ ಅಂತ ಇದೆ. ಸೊ ಇದು ಈ ಒಂದು ಚಿತ್ರ, ನೀವು ಈ ಚಿತ್ರವನ್ನು ಬರೀಬೇಕಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಸತುವಿನ ಚೂರುಗಳು, ಸಾರರಹಿತ ಸಲ್ಫ್ಯೂರಿಕ್ ಆಮ್ಲ, ಹೈಡ್ರೋಜನ್ ಅನ್ನು ಪರೀಕ್ಷೆ ಮಾಡ್ತಾ ಇರ್ತಕ್ಕಂತಹದ್ದು ಈ ಚಿತ್ರ ಆಗಿರ್ತಕ್ಕಂಥದ್ದು. ಈ ಚಿತ್ರ ಬರೆದ್ರೆ ಪೂರ್ಣ ಅಂಕಗಳನ್ನು ನೀವು ಪಡೆದುಕೊಳ್ತೀವಿ. ಮುಂದಿನ ಪ್ರಶ್ನೆ, ಏಕಕಾಲದಲ್ಲಿ ಕೆಂಪು ಲಿಟ್ಮಸ್ ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಬ್ರೈನ್ ದ್ರಾವಣ ಮತ್ತು ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಅದ್ದಲಾಗಿದೆ. ಲಿಟ್ಮಸ್ ಕಾಗದಗಳಲ್ಲಿ ನೀವು ಗಮನಿಸುವ ಬದಲಾವಣೆಗಳನ್ನು ನಿಮ್ಮ ಉತ್ತರವನ್ನು ಪುಷ್ಟೀಕರಿಸಿ ಅಂತ ಇದೆ. ನೋಡೋಣ ಇದನ್ನ. ಸೊ ಇಲ್ಲಿ ಬ್ರಿನ್ ದ್ರಾವಣ ಅಂತಂದ್ರೆ ಅದು ಸೋಡಿಯಂ ಕ್ಲೋರೈಡ್ ಆಗಿರುತ್ತೆ. ಸೋಡಿಯಂ ಕ್ಲೋರೈಡ್ನ pH ಎಷ್ಟಿರ್ತದಪ್ಪ ಅಂತಂದ್ರೆ ಸೊ 7 ಇರ್ತದೆ. ನ್ಯೂಟ್ರಲ್ ಸೊಲ್ಯೂಷನ್, ಅದು ಯಾವುದೇ ತಟಸ್ಥವಾಗಿರ್ತದ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಕೆಂಪು ಲಿಟ್ಮಸ್ ಅನ್ನು ಅದ್ದಿದಾಗ ಅಥವಾ ನೀಲಿ ಲಿಟ್ಮಸ್ ಅನ್ನು ಅದ್ದಿದಾಗ ಯಾವುದೇ ಬಣ್ಣಗಳಲ್ಲಿ ಬದಲಾವಣೆ ಆಗೋದಿಲ್ಲ, ಎರಡನ್ನೂ ಸಹ ಇದ್ದಿದಾಗ. ಈ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಜಲೀಯ ಉತ್ಪನ್ನದಲ್ಲಿ ಅದ್ದಲಾಗಿದೆ. ಸೊ ಇದನ್ನ ವಿದ್ಯುತ್ ವಿಭಜನೆಗೆ ಒಳಪಡಿಸಿದಾಗ ಅಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಉತ್ಪತ್ತಿ ಆಗ್ತದೆ. ಅದು ಜಲೀಯ ಉತ್ಪನ್ನ. ಈ ಜಲೀಯ ಉತ್ಪನ್ನ ಸೋಡಿಯಂ ಹೈಡ್ರಾಕ್ಸೈಡ್. ಸೊ ಈ ಸೋಡಿಯಂ ಹೈಡ್ರಾಕ್ಸೈಡ್ನಲ್ಲಿ ಕೆಂಪು ಲಿಟ್ಮಸ್ ಅನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಪರಿವರ್ತನೆ ಆಗ್ತದೆ. ಸೊ ಜಲೀಯ ದ್ರಾವಣ ಇದು. ಸೊ ಹಾಗಾಗಿ ಲಿಟ್ಮಸ್ ಕಾಗದಗಳಲ್ಲಿ ನಾವಿಲ್ಲಿ ಇದನ್ನ ಪರಿವರ್ತನೆಯನ್ನ ನೋಡಬಹುದು. ಸೊ ಇದು ಇದಕ್ಕೆ ಇರ್ತಕ್ಕಂತಹ ಉತ್ತರ.
ಸೊ ಇಲ್ಲಿ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿರುವ 4 ದ್ರಾವಣಗಳ pH ಮೌಲ್ಯಗಳನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. PQRS pH ಮೌಲ್ಯವನ್ನು ಕೊಟ್ಟಿದ್ದಾರೆ ಇಲ್ಲಿ. ಸೊ ಇದು ಅತಿ ಹೆಚ್ಚು ಪ್ರತ್ಯಾಮ್ಲೀಯ ಇರ್ತಕ್ಕಂಥದ್ದು, ಅತಿ ಹೆಚ್ಚು ಪ್ರತ್ಯಾಮ್ಲೀಯ ಇರ್ತಕ್ಕಂಥದ್ದು. ಸೊ ಇದು ತಟಸ್ಥ ದ್ರಾವಣ, ಇದು ಆಮ್ಲೀಯವಾಗಿರ್ತಕ್ಕಂಥದ್ದು. ಸೊ ಆಮ್ಲೀಯತೆಯನ್ನು ಹೊಂದಿರತಕ್ಕಂಥದ್ದು ಇದು. ಇದು ಸಹ 10 ಅಂತಂದರೆ ಇದು ಸಹ ಪ್ರತ್ಯಾಮ್ಲೀಯ, ಅತಿ ಹೆಚ್ಚು ಪ್ರತ್ಯಾಮ್ಲೀಯ. ಆಮ್ಲಶಾಮಕ ತಯಾರಿಕೆಗೆ ಯಾವ ದ್ರಾವಣವನ್ನು ಬಳಸ್ಬೋದು ಅಂತಂದರೆ Q ಅನ್ನು ಬಳಸಲಿಕ್ಕೆ ಸಾಧ್ಯತೆ ಇದೆ. ಯಾಕೆಂದರೆ ಆಮ್ಲಶಾಮಕ ಆಗಬೇಕು ಅಂದರೆ ಸ್ವಲ್ಪ ಅತಿ ಹೆಚ್ಚು ಪ್ರತ್ಯಾಮ್ಲೀಯತೆ ಇರಬೇಕು. ಹಾಗಾಗಿ 13.7 ಬಳಸಿ ಆಮ್ಲಶಾಮಕವನ್ನು ತಯಾರಿಕೆಗೆ ಬಳಸಬಹುದು. ಸೊ ಇಲ್ಲಿ ಯಾವ ಎರಡು ಲವಣಗಳನ್ನು ಬಳಸಿ ತಟಸ್ಥ ಲವಣವನ್ನು ಪಡೆಯಬಹುದು ಅಂತ ಕೇಳಿದರೆ, ಸೊ ಇಲ್ಲಿ Q ಮತ್ತು S ಇವೆರಡನ್ನೂ ಸಹ ನಾವು ಬಳಸಿದಾಗ ಇದು ಅತಿ ಹೆಚ್ಚು ಪ್ರಬಲವಾಗಿರ್ತಕ್ಕಂತಹ ಪ್ರತ್ಯಾಮ್ಲ, ಇದು ಪ್ರಬಲವಾಗಿರ್ತಕ್ಕಂತಹ ಆಮ್ಲ ಇರೋದ್ರಿಂದ Q ಮತ್ತು S ಎರಡನ್ನೂ ಸಹ ಬೆರೆಸಿದಾಗ ನಮಗೆ ಇಲ್ಲಿ ತಟಸ್ಥ ಲವಣವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದು ತಾಮ್ರದ ಶುದ್ಧೀಕರಣವನ್ನು ತೋರಿಸ್ತಕ್ಕಂತಹ ಒಂದು ಚಿತ್ರ. ಸೊ ಇಲ್ಲಿ ಆಮ್ಲೀಕರಿಸಿದ ತಾಮ್ರದ ಸಲ್ಫೇಟ್ ದ್ರಾವಣ ಇದೊಂದನ್ನು ಗುರುತಿಸಿದರೆ ಸಾಕು, ನಿಮಗೆ ಪೂರ್ಣ ಅಂಕಗಳು ದೊರೀತದೆ. ಸೊ ವಿದ್ಯಾರ್ಥಿಗಳ, ಇಲ್ಲಿ ಇವನ್ನ ನೆಕ್ಸ್ಟ್ ಮುಂದಿನ ಒಂದು ವಿಡಿಯೋದಲ್ಲಿ ಇವಕ್ಕೆಲ್ಲ ಉತ್ತರಗಳನ್ನು ನೀಡ್ತೇನೆ. ಸೊ ಇನ್ನು ಜೀವವಿಜ್ಞಾನದಲ್ಲಿ ನೋಡೋಣ. ಬಯಾಲಜಿನಲ್ಲಿ ಕೆಳಗಿನವುಗಳಲ್ಲಿ ಪರಾವರ್ತನೆ ಕ್ರಿಯೆಗೆ ಒಂದು ನಿದರ್ಶನ ಅಂತ ಇದೆ. ಸೊ ಕಾದ ತವವನ್ನು ತಿಳಿಯದೆ ಮುಟ್ಟಿದಾಗ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುವುದು, ಇದು ಒಂದು ಪರಾವರ್ತಿತ ಕ್ರಿಯೆಗೆ ಉದಾಹರಣೆ. ದುಂಡನೆಯ ಬೀಜಗಳುಳ್ಳ ಬಟಾಣಿ ಸಸ್ಯಗಳನ್ನು RR ಸುಕ್ಕಾದ ಬೀಜಗಳುಳ್ಳ ಸಸ್ಯದೊಂದಿಗೆ ಸಂಕರಣಗೊಳಿಸಿದಾಗಿದೆ. F2 ತಳಿ ಪೀಳಿಗೆಯಲ್ಲಿ RR ತಳಿಗುಣವನ್ನು ಹೊಂದಿರುವ ಸಸ್ಯಗಳ ಶೇಕಡ ಪ್ರಮಾಣ, ಇಲ್ಲಿ ಡಿ ಆಪ್ಷನ್ ಹೊರಟೋಗ್ಬಿಟ್ಟಿದೆ. ಸೊ 75% ಅಂತಕ್ಕಂಥದ್ದು ಆಪ್ಷನ್ ಡಿ ಅಂತಕ್ಕಂಥದ್ದೇ ಕರೆಕ್ಟು. ಯಾಕೆ ಅಂತಂದರೆ ನಾವಲ್ಲಿ F2 ಜನ್ರೇಷನಲ್ಲಿ ನೋಡಿದಾಗ TT, TT ಈ ಥರ ಇವು ಬರ್ತವೆ. ಸ್ಮಾಲ್ TT ಇರ್ತಕ್ಕಂಥದ್ದು ಕುಳ್ಳ ಆಗಿರ್ತಕ್ಕಂಥ ಸಸ್ಯಗಳು ಇವು ಮಾತ್ರ. ಅದೇ ರೀತಿ RRನ ನೋಡಿದಾಗಲೂ ಸಹ ನಮಗೆ ಇಲ್ಲಿ RR, RR ಮತ್ತು ಸ್ಮಾಲ್ r ಬಂದಿರ್ತದೆ. ಸೊ ಇಲ್ಲಿ RR ತಳಿ ಗುಣವನ್ನು ಹೊಂದಿರುವ ಸಾರಿ ಕ್ಷಮಿಸಿ, ಇದೆಲ್ಲ RR ಇರ್ತಕ್ಕಂಥದ್ದು ಕೇವಲ 25% ಮಾತ್ರ ಇದೆ. ಹಾಗಾಗಿ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಬರೀ RR ಕೇಳಿರೋದ್ರಿಂದ ಸೊ ನಾವಿಲ್ಲಿ ತಳಿ ಗುಣವನ್ನು ಹೊಂದಿರುವ ಸಸ್ಯಗಳ ಶೇಕಡ ಪ್ರಮಾಣ, ಸೊ ಇಲ್ಲಿ ಕ್ಯಾಪಿಟಲ್ R ಅಷ್ಟೇ ಕೇಳಿರೋದ್ರಿಂದ 25% ಮಾತ್ರ ಬರ್ತದೆ. ಒಂದು ಸ್ವಲ್ಪ ಡೌಟ್ ಇದೆ ಇದು. ಓಕೆ, ಇದನ್ನು ಕನ್ಫರ್ಮ್ ಮಾಡ್ತೀನಿ ನಾನು ನೋಡಿ. ಸೊ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಓಝೋನ್ ಒಂದು ಮಾರಣಾಂತಿಕ ವಿಷವಾಗಿದ್ದರೂ ಭೂಮಿಯ ಮೇಲಿನ ಜೀವಿಗಳಿಗೆ ಇದು ಅಗತ್ಯವಾಗಿದೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತಂದರೆ ಸೂರ್ಯನ ಬೆಳಕಿನಿಂದ ಬರುವಂತಹ ನೇರಳಾತೀತ ಕಿರಣಗಳು ಮತ್ತು ಕ್ಷಕಿರಣಗಳನ್ನು ಭೂಮಿಗೆ ಬರದಂತೆ ಅದು ತಡೀತಾ ಇದೆ. ಹಾಗಾಗಿ ಇದು ಭೂಮಿಯ ಮೇಲಿನ ಜೀವಿಗಳಿಗೆ ಅಗತ್ಯವಾಗಿದೆ ಅಂತಕ್ಕಂಥದ್ದನ್ನು ನಾವು ಸಮರ್ಥನೆ ಮಾಡಬಹುದು. ಸ್ತನಿಗಳಲ್ಲಿ ರಕ್ತ ಪರಿಚಲನೆಯ ರೇಖಾತ್ಮಕ ನಿರೂಪಣೆಯನ್ನು ಈ ಕೆಳಗೆ ನೀಡಿದೆ.
ಇಲ್ಲಿ ಶ್ವಾಸಕೋಶ, ಹೃದಯ ಮತ್ತು ದೇಹದ ಭಾಗಗಳಿಗೆ ಕೊಡ್ತಕ್ಕಂಥದ್ದು. ರಕ್ತನಾಳ ಎಕ್ಸ್ ಮತ್ತು ವೈಗಳನ್ನು ಹೆಸರಿಸಿ ಅಂತ ಇದೆ. ಸೊ ವಿದ್ಯಾರ್ಥಿಗಳೇ, ಈ ಚಿತ್ರವನ್ನು ನೋಡ್ರಿ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಒಂದು ಎಡಭಾಗದಲ್ಲಿರ್ತಕ್ಕಂಥದ್ದು ನೀಚ ಅಪಧಮನಿ, ಇಲ್ಲಿ ಮಹಾ ಅಪಧಮನಿ. ಅವರು ಚಿತ್ರವನ್ನು ಕೇಳಿರ್ತಕ್ಕಂಥದ್ದು. ಸೊ ಅದೇನೆ. ಸೊ ಅಲ್ಲಿ ಈ ಕಡೆ ಎಡಭಾಗದಲ್ಲಿರ್ತಕ್ಕಂಥದ್ದು ಎಕ್ಸ್ ಅಂತಕ್ಕಂಥದ್ದು ಇದು ನೀಚ ಅಪಧಮನಿ ಆಗ್ತದೆ. ಸೊ ಇಲ್ಲಿ ವೈ ಅಂತಕ್ಕಂಥದ್ದು ಇದು ಮಹಾ ಅಪಧಮನಿ ಆಗ್ತದೆ. ಓಹೋ, ರಕ್ತ ಉಲ್ಟಾ ಕೊಟ್ಬಿಟ್ಟಿದ್ದಾರೆ ಇಲ್ಲಿ. ಸೊ ಇದು ಮಹಾ ಅಪಧಮನಿ ಎಕ್ಸ್ ಅಂತಕ್ಕಂಥದ್ದು. ಯಾಕೆಂದ್ರೆ ಹೃದಯದಿಂದ ದೇಹದ ಭಾಗಗಳಿಗೆ ತರ್ತಕ್ಕಂಥದ್ದು ಮಹಾ ಅಪಧಮನಿ. ಸೊ ವೈ ಅಂತಕ್ಕಂಥದ್ದು ದೇಹದ ಭಾಗಗಳಿಂದ ಹೃದಯಕ್ಕೆ ತಾಂಡೋಗೋದ್ರಿಂದ ಸೊ ಇದನ್ನ ನೀಚ ಅಪಧಮನಿ ಅಂತೇಳಿ ಬರೀಬೇಕು. ನಿಮ್ಮನ್ನು ಕನ್ಫ್ಯೂಸ್ ಮಾಡೋಕ್ಕೋಸ್ಕರನೇ ಏನು ಮಾಡಿದ್ದಾರೆ, ಇಲ್ಲಿ ಉಲ್ಟಾ ಕೊಟ್ಟಿದ್ದಾರೆ. ಸೊ ಆಕ್ಚುಲಿ ಟೆಕ್ಸ್ಟ್ ಬುಕ್ನಲ್ಲಿ ಇರ್ತಕ್ಕಂತಹ ಚಿತ್ರ ಯಾವ ರೀತಿ ಇದೆ ನೋಡೋಣ. ಸೊ ನೋಡ್ರಿ, ಈ ಥರ ಇದೆ. ಸೊ ಇಲ್ಲಿ ದೇಹದ ಭಾಗಗಳಿಂದ ಹೋಗೋದು ಎಡಭಾಗದಲ್ಲಿದೆ, ದೇಹಕ್ಕೆ ಬರ್ತಕ್ಕಂಥದ್ದು ಬಲಭಾಗದಲ್ಲಿದೆ. ಆದರೆ ಇಲ್ಲೇನು ಮಾಡಿದಾರಪ್ಪ ಅಂತಂದ್ರೆ ಉಲ್ಟಾ ಕೊಟ್ಟಿರೋದ್ರಿಂದ ಕನ್ಫ್ಯೂಸ್ ಮಾಡಿಕೊಂಡು ತಪ್ಪನ್ನು ಬರೀಬಾರ್ದು. ಇದು ಮಹಾ ಅಪಧಮನಿ, ಇದು ನೀಚ ಅಪಧಮನಿ ಆಗ್ತದೆ. ಯಾವ ರಕ್ತನಾಳ ಕವಾಟವನ್ನು ಹೊಂದಿರುತ್ತದೆ ಅಂತ. ಸೊ ಇಲ್ಲಿ ಕವಾಟವನ್ನು ಹೊಂದಿರತಕ್ಕಂಥದ್ದು ನೀಚ ಅಪಧಮನಿಗಳು ಕವಾಟವನ್ನು ಹೊಂದಿರ್ತವೆ. ಯಾಕೆ ಅಂತಂದ್ರೆ ರಕ್ತವನ್ನ ಅವು ಹೃದಯಕ್ಕೆ ಒಯ್ಯಬೇಕಾಗಿರೋದ್ರಿಂದ ನೀಚ ಅಪಧಮನಿಗಳು ಕವಾಟವನ್ನು ಹೊಂದಿರ್ತವೆ ಅಂತೇಳಿ ಬರೀಬೇಕು. ಸೊ ವಿದ್ಯಾರ್ಥಿಗಳೇ, ಮುಂದಿನ ಉತ್ತರಗಳನ್ನು ಮುಂದಿನ ಒಂದು ಮತ್ತೊಂದು ಭಾಗದಲ್ಲಿ ನಾನು ಇದನ್ನು ಉತ್ತರಗಳನ್ನು ನೀಡ್ತೇನೆ ಅಂತ ಹೇಳ್ತಾ, ಸೊ ಈ ಉತ್ತರಗಳನ್ನು ನೀವು ನೋಡಿ ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ರಿ. ಮುಂದಿನ ಭಾಗದಲ್ಲಿ ಮತ್ತೆ ಪೂರ್ಣ ವಿವರಗಳನ್ನು ನೀಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.